ಬಗ್ಗೆ ಆಮೇಲೆ ಮೇಲೆ ಮಾತಾಡ್ತೀನಿ ಹೋಗಿಲ್ಲ ಅಲ್ಲಿಗೆ ಜನರಲ್ ಆಗಿ ಹೇಳ್ಬೇಕಾಗ್ತದೆ ಅಲ್ಲಿ ಮೇಲೆ ಮಾತಾಡೋಣ ಬೇರೆ ಏನಾದ್ರು ಇದ್ರೆ ಕೇಳಿ ಒಬ್ಬೊಬ್ಬರು ಮಾತಾಡ್ರಿ ಅರ್ಧ ಆಗ್ತದೆ

ಗೌರ್ಮೆಂಟ್ ಆಫ್ ಇಂಡಿಯಾ ಯಾರು ಪಕ್ಷದಲ್ಲಿರೋದು ಯಾರ ಪಕ್ಷದ ಅಧಿಕಾರದಲ್ಲಿರೋದು ಮತ್ತೆ ನಾನು ಮಾಡ್ಬೇಕಾಗಿರೋದು ರಾಜಕೀಯ ಮಾಡಕ್ ಹೋಗಲ್ಲ ಕೇಳಪ್ಪ ಇಲ್ಲಿ ನೀವು ಕೇಳದೋದು ಹೇಳ್ತಾ ಇದ್ದೀನಿ ಬಟ್ ನಾ ರಾಜಕೀಯ ಮಾಡಕ್ ಹೋಗಲ್ಲ ಇದರಲ್ಲಿ ದರ್ ಇಸ್ ಬೋರ್ಡ್ ಎಡಿಟ್ ಬೈ ದಿ ಚೇರ್ಮನ್ ಅಪಾಯಿಂಟೆಡ್ ಬೈ ಗೌರ್ಮೆಂಟ್ ಆಫ್ ಇಂಡಿಯಾ ಅವರು ಸಿ ಡಬ್ಲ್ಯೂ ಸಿನವರು ನವರು ಅವರು ಮಾಡಿ ಮಾಡ್ತಾರೆ ನಮ್ಮ ಅಧಿಕಾರಿಯೂ ಕೂಡ ಇರ್ತಾರೆ ಇರ್ತಾರೆ ಸೊ ತೆಲಂಗಾಣದವ್ರು ಇರ್ತಾರೆ ಆಂಧ್ರಪ್ರದೇಶದವ್ರು ಇರ್ತಾರೆ ಅವರಿಷ್ಟು ಜನ ಸೇರಿ ಬೋರ್ಡ್ ಆಗಿರೋದು ಅಲ್ವಾ

ನಾನು ಅದಕ್ಕೆಲ್ಲ ರಾಜಕೀಯ ಮಾಡಕ್ಕೆ ಹೋಗಲ್ಲ ಗೊತ್ತಾಯ್ತಾ ಈಗ ಹತ್ತೊಂಬತ್ತನೇ ಗೇಟು ಅಲ್ಲಿರ್ತಕ್ಕಂಥ ಚೈನು ಕಟ್ಟಾಗಿದೆ ಕಟ್ಟಾಗಿ ನೀರು ಹೋಗ್ತಾ ಇದೆ ಅದರಲ್ಲಿ ಸರ್ಕಾರ ಕೇಂದ್ರ ರಾಜ್ಯ ಸರ್ಕಾರದ ಒಣಗೇಡಿತನ ಅಂತಂದ್ರೆ ಏನರ್ಥ ನಾವು ಸಿ ಅದರ ಮೇಂಟೆನೆನ್ಸು ಅವೆಲ್ಲ ನೋಡ್ಕೊಳ್ತಕ್ಕಂಥವ್ರು ಮುಗಭದ್ರಾ ಡ್ಯಾಮ್ ಎಲ್ಲ ನೋಡ್ಕೊಳ್ತಕ್ಕಂಥವ್ರು ಬೋರ್ಡ್ ನೋಡ್ಕೊಳ್ತಾರೆ ಗೊತ್ತಾಯ್ತಾ ನಾನು ಈಗ ಯಾರನ್ನೂ ಕೂಡ ಇಂಥವರೇ ತಪ್ಪು ಮಾಡಿದ್ದಾರೆ ಅಂತ ಹೇಳೋಕೆ ಹೋಗಲ್ಲ ಚೇರ್ಮನ್ ತಪ್ಪು ಮಾಡಿದ್ದಾರೆ ಅಥವಾ ಇನ್ಯಾರೋ ಆಂಧ್ರದವ್ರು ತಪ್ಪು ಮಾಡಿದ್ದಾರೆ ತೆಲಂಗಾಣದವ್ರು ತಪ್ಪು ಮಾಡಿದ್ದಾರೆ ಕರ್ನಾಟಕದವ್ರು ತಪ್ಪು ಮಾಡಿದ್ದಾರೆ ಅಂತ ಹೋಗಲ್ಲ ಸಿ ನೀರು ಹತ್ತೊಂಬತ್ತನೇ ಕ್ರಸ್ಟ್ ಗೇಟು ಅಲ್ಲಿ ಚೈನ್ ಕಟ್ಟಾಗಿದೆ ಕಟ್ಟಾಗಿ ನೀರು ಹೋಗಿದೆ ನೀರು ಈಗ ನಮ್ಗೆ ಇರ್ತಕ್ಕಂಥ ಪ್ರಶ್ನೆ ಏನಪ್ಪ ಅಂತಂದ್ರೆ ನೀರು ತುಂಬಿತ್ತು ನೂರೈದು ಟಿ ಎಮ್ ಸಿ ನೀರು ವರೆಗೂ ತುಂಬಿತ್ತು ಆ ನೀರಿನಲ್ಲಿ ಐವತ್ತು ಟಿ ಎಮ್ ಸಿ ಅಥವಾ ಅರವತ್ತು ಟಿ ಎಮ್ ಸಿ ನೀರನ್ನು ಹೊರಗಡೆ ಬಿಡಬೇಕಾಗುತ್ತೆ ಯಾಕಂದ್ರೆ ಅದು ರಿಪೇರಿ ಮಾಡಬೇಕಲ್ಲ ಇನ್ನೂ ಸುಮಾರು ಅರವತ್ತು ಟಿ ಎಮ್ ಸಿ ನೀರು ಉಳಿತದೆ ಸೊ ರೈತರಿಗೆ ಯಾವ ಕಾರಣಕ್ಕೂ ಕೂಡ ವ್ಯವಸಾಯಕ್ಕೆ ತೊಂದರೆ ಆಗಲ್ಲ ಗೊತ್ತಾಯ್ತಾ ಮೊದಲನೇ ಬೆಳೆಗೆ ಯಾವತ್ತು ತೊಂದರೆ ಇಲ್ಲ ಇನ್ನು ನಾವು ಆಗಸ್ಟ್ ತಿಂಗಳು ಹನ್ನೆರಡನೇ ತಾರೀಕು ಓದ್ಕಿರೋದು ಹದಿಮೂರನೇ ತಾರೀಕು ಇವತ್ತು ಹದಿಮೂರನೇ ತಾರೀಕು ಇನ್ನೂ ಸೆಪ್ಟೆಂಬರ್ ಅಕ್ಟೋಬರ್ವರೆಗೂ ಕೂಡ ಮಳೆ ಇದೆ ನೀವು ತುಂಬತಕ್ಕಂಥ ಸಾಧ್ಯತೆ ಇದೆ ಗೊತ್ತಾಯ್ತಾ ನಾವು ತುಂಬ್ತದೆ ಅಂತಕ್ಕಂಥ ಓಪ್ಸಿಟ್ಕೊಳ್ಳೋಣ ಮಳೆ ಬರ್ತಾ ಇದೆ ಯಾಕಂದರೆ ಹವಾಮಾನ ಮುನ್ಸೂಚನೆ ಪ್ರಕಾರ ಆಗಸ್ಟ್ ಹದಿನೈದು ಆದಮೇಲೆ ಮತ್ತೆ ಮಳೆ ಬರ್ತದೆ ಅಂತಕ್ಕಂಥ ನಿರೀಕ್ಷೆ ಇದೆ ಅದರಿಂದ ಎಷ್ಟು ನೀರು ಹೋಗಿರ್ತದೆ ನದಿಗೆ ಅಷ್ಟು ನೀರು ಮತ್ತೆ ತುಂಗಭದ್ರಾ ಡ್ಯಾಮ್ಗೆ ತುಂಬಿಕೊಳ್ತಕ್ಕಂಥ ಸಾಧ್ಯತೆ ಇರ್ತದೆ ನನ್ನ ಪ್ರಕಾರ ನಾನು ಹವಾಮಾನ ಮುನ್ಸೂಚನೆ ಪ್ರಕಾರ ರೈತರಿಗೆ ಯಾವ ರೀತಿಯಲ್ಲೂ ಕೂಡ ತೊಂದರೆ ಆಗಬಾರ್ದಾಗಿ ನೋಡ್ಕೊಂಡು ಮತ್ತೆ ಈಗಾಗಲೇ ನಮ್ಮ ಡಿ ಕೆ ಶಿವಕುಮಾರ್ ಹೇಳಿದ್ದಾರೆ ಎಲ್ಲ ಡ್ಯಾಮ್ಗಳು ಇದು ಹಳೇ ಡ್ಯಾಮು ಸಿಕ್ಸ್ಟಿ ಇಯರ್ಸ್ ಐವತ್ತ ಮೂರನೇ ಇಸ್ವಿನಲ್ಲಿ ಕಂಪ್ಲೀಟ್ ಆದ್ದು ಇದು ನಲವತ್ತೆಂಟನೇ ಇಸ್ವಿನಲ್ಲಿ ಶುರುವಾಗಿ ಐವತ್ತ ಎರಡು ಮೂರನೇ ಇಸ್ವಿನಲ್ಲಿ ಕಂಪ್ಲೀಟ್ ಆದದ್ದು ಅವತ್ತಿನಿಂದ ಏನೂ ಆಗಿರಲಿಲ್ಲ ತೊಂದರೆ ಆಗಿರಲಿಲ್ಲ ಇವತ್ತು ತೊಂದರೆ ಆಗಿದೆ ಹಾಂ ಅಲ್ಲ ಚೈನ್ ಕಟ್ ಆಗಿತ್ತು ಹಿಂಗೆ ಈ ತರ ಈ ತರ ನೀರು ನಾನು ಯಾರ ಮೇಲೂ ಗೂಬೆ ಕುಳುರ್ಸಕ್ ಹೋಗಲ್ಲ ಅವರು ಗೂಬೆ ಕುಳಿಸ್ತಕ್ಕಂಥದ್ದೇ ಒಂದು ಕೆಲಸ ಅವ್ರಿಗೆ ಕಸುಬು ಆಗ್ಬಿಟ್ಟದೆ ಪಾಪ ನಾನು ಯಾರ ಮೇಲೂ ಗೂಬೆ ಕುಳುರ್ಸಕ್ ಹೋಗಲ್ಲ ರೈತರ್ ಪರ ನಾವು ರೈತ್ರ ಪರ ಇದ್ದೀವಿ ರೈತರು ತೊಂದರೆ ಆಗದೆ ರೀತಿ ನೋಡ್ಕೊಳ್ತಕ್ಕಂಥ ಪ್ರಯತ್ನವನ್ನ ಮಾಡ